ನನ್ನ ಹುಡುಕಾಟದಲ್ಲಿ ಈ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ, ವ್ಯಾಖ್ಯಾನ ನೇರವಾಗಿ ಸಿಗಲಿಲ್ಲ. ಆದರೆ ಗಾದೆ ಮಾತಿನ ಶಬ್ದಾರ್ಥ ಮತ್ತು ಆಶಯದ ಆಧಾರದ ಮೇಲೆ ಅದರ ಅರ್ಥವನ್ನು ಹೀಗೆ ವಿಸ್ತರಿಸಬಹುದು. ಗಾದೆ ಮಾತು: ತಲೆ ಚೆನ್ನಾಗಿದ್ದರೆ ಮುಂಡಾಸು ನೂರು ಕಟ್ಟಬಹುದು. ಶಬ್ದಾರ್ಥ: ತಲೆ ಇಲ್ಲಿ ಕೇವಲ ದೇಹದ ಭಾಗವಲ್ಲ, ಬದಲಿಗೆ ಬುದ್ಧಿ, ವಿವೇಕ, ಸಾಮರ್ಥ್ಯ, ಯೋಚನಾಶಕ್ತಿ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಕ್ಷಮತೆಯ ಸಂಕೇತ. ಚೆನ್ನಾಗಿದ್ದರೆ, ಸರಿ ಇದ್ದರೆ, ಉತ್ತಮವಾಗಿದ್ದರೆ, ಚುರುಕಾಗಿದ್ದರೆ, ಸರಿಯಾದ ದಾರಿಯಲ್ಲಿದ್ದರೆ. ಮುಂಡಾಸು ತಲೆಯ ಸುತ್ತ ಸುತ್ತುವ ವಸ್ತ್ರ, ಪೇಟ, ಪಗಡಿ. ಇದು ಸಾಮಾನ್ಯವಾಗಿ ಗೌರವ, ಸ್ಥಾನಮಾನ, ಸಂಪತ್ತು, ಅಧಿಕಾರ ಅಥವಾ ಅಲಂಕಾರದ ಸಂಕೇತವಾಗಿದೆ. ನೂರು ಕಟ್ಟಬಹುದು, ನೂರಾರು ಪೇಟಗಳನ್ನು ಧರಿಸಬಹುದು, ಅಂದರೆ ಎಷ್ಟೇ ಪ್ರಶಸ್ತಿ, ಗೌರವ, ಸ್ಥಾನಮಾನಗಳನ್ನು ಗಳಿಸಬಹುದು. ವಿಸ್ತರಣೆ ಮತ್ತು ಆಶಯ. ಈ ಗಾದೆ ಮಾತಿನ ಮೂಲ ಆಶಯವೇನೆಂದರೆ, ಬಾಹ್ಯ ಅಲಂಕಾರ, ಸಂಪತ್ತು ಅಥವಾ ಸ್ಥಾನಮಾನಕ್ಕಿಂತ ಆಂತರಿಕ ಶಕ್ತಿಯಾದ ಬುದ್ಧಿ ಮತ್ತು ವಿವೇಕವೇ ಅತಿ ಮುಖ್ಯ. ಬುದ್ಧಿಯ ಮಹತ್ವ: ಒಬ್ಬ ವ್ಯಕ್ತಿಯ ಬುದ್ಧಿವಂತಿಕೆ, ಜಾಣ್ಮೆ, ಯೋಚನಾ ಸಾಮರ್ಥ್ಯ ಮತ್ತು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಕೌಶಲ್ಯವು ಉತ್ತಮವಾಗಿದ್ದರೆ ಅವನು ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಸುಲಭವಾಗಿ ಜಯಿಸಬಹುದು. ಗೌರವಗಳಿಕೆ: ಉತ್ತಮವಾದ ತಲೆ, ಬುದ್ಧಿ ಇರುವ ವ್ಯಕ್ತಿಯು ತನ್ನ ಕಾರ್ಯಕ್ಷಮತೆ ಮತ್ತು ವಿವೇಕದಿಂದ ಸಮಾಜದಲ್ಲಿ ಗೌರವ, ಮನ್ನಣೆ ಮತ್ತು ಅಧಿಕಾರವನ್ನು ತಾನಾಗಿಯೇ ಗಳಿಸುತ್ತಾನೆ. ಈ ಗೌರವವೇ ನೂರು ಮುಂಡಾಸುಗಳನ್ನು ಕಟ್ಟಿದ ಹಾಗೆ. ಬಾಹ್ಯ ಅಲಂಕಾರ ಗೌಣ: ಪೇಟ ಅಥವಾ ಮುಂಡಾಸು ಬಾಹ್ಯವಾದ ಅಲಂಕಾರ ಮತ್ತು ಸ್ಥಾನಮಾನವನ್ನು ಸೂಚಿಸುತ್ತದೆ. ಆದರೆ ತಲೆಯಲ್ಲಿ ಬುದ್ಧಿ ಇಲ್ಲದಿದ್ದರೆ ಕೇವಲ ದುಬಾರಿ ಪೇಟವನ್ನು ಧರಿಸುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಅಂದರೆ ಕೇವಲ ಬಡಾಯಿ, ಆಸ್ತಿ ಅಥವಾ ಅಧಿಕಾರ ತೋರಿಸುವುದರಿಂದ ನಿಜವಾದ ಗೌರವ ಸಿಗುವುದಿಲ್ಲ. ಮುಖ್ಯ ಸಂದೇಶ: ಮನುಷ್ಯನು ತನ್ನ ಬದುಕಿನಲ್ಲಿ ಯಶಸ್ಸು, ಪ್ರಗತಿ ಮತ್ತು ಗೌರವವನ್ನು ಪಡೆಯಲು ಹೊರಗಿನ ವಸ್ತುಗಳಿಗಿಂತ ಹೆಚ್ಚಾಗಿ ಆಂತರಿಕ ಸಾಮರ್ಥ್ಯ, ಬುದ್ಧಿ ಮತ್ತು ನಡತೆಯನ್ನು ಉತ್ತಮಪಡಿಸಿಕೊಳ್ಳಬೇಕು. ಸಾರಾಂಶ: ಒಳ್ಳೆಯ ಬುದ್ಧಿಶಕ್ತಿ, ವಿವೇಕ ಮತ್ತು ಸಾಮರ್ಥ್ಯವಿದ್ದರೆ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ನೂರಾರು ಬಾರಿ ಗೌರವ, ಯಶಸ್ಸು ಮತ್ತು ಉನ್ನತ ಸ್ಥಾನಮಾನಗಳನ್ನು ಗಳಿಸಲು ಸಾಧ್ಯ. ಇದರ ಸಮಾನಾರ್ಥಕವಾದ ಮತ್ತೊಂದು ಗಾದೆ, ಹೊತ್ತಿಗೆ ಬುದ್ಧಿ, ಕತ್ತಲಿಗೆ ದೀಪ. ಇದೇ.